ಅದು ತೀರಾ ಹಿಂದುಳಿದ ಜಿಲ್ಲೆ, ಅಲ್ಲಿ ಅಪೌಷ್ಟಿಕತೆ ತಾಂಡವವಾಡ್ತಾ ಇದೆ. ಆದರೆ ಸರ್ಕಾರದಿಂದ ಅಂಗನವಾಡಿ ಮಕ್ಕಳಿಗೆ ಕೊಡೋ ಮೊಟ್ಟೆ ಆ ಮಕ್ಕಳಿಗೆ ಅದೆಷ್ಟೋ ಶಕ್ತಿ ತುಂಬ್ತಾ ಇದೆ. ಆದರೆ ಅದೇ ಜಿಲ್ಲೆಯಲ್ಲೀಗ ಮೊಟ್ಟೆ ದುಡ್ಡಲ್ಲಿ Commission ಪಡೆಯೋ ದಂಧೆ ನಡೀತಾ ಇದೆ.
ಅದೇನ್ ದರ್ಪ, ಅದೇನ್ ದೌಲತ್ತು, ಬಾಯ್ ಬಿಟ್ರೆ ಅವಾಜು, ನನ್ನ ಮಾತೆ ಶಾಸನ ಅಂತ ರೌದ್ರ ರೂಪ ತಾಳಿದ್ದಾಳೆ. ಅಷ್ಟಕ್ಕೂ ಈ ಮಹಿಳೆ ಧಮಕಿ ಹಾಕಿರೋದು ಕಮಿಷನ್ಗಾಗಿ. ಅಂಗನವಾಡಿ ಮೊಟ್ಟೆ ಹಣದಲ್ಲೂ Commission ದಂಧೆ, Commission ಕಮಲಾಕ್ಷಿ ಕಾಟ, ಕಾರ್ಯಕರ್ತೆಯರಿಗೆ ಸಂಕಟ. ಅಂಗನವಾಡಿಯಲ್ಲಿ ಮಕ್ಕಳಿಗೆ ಸರ್ಕಾರ ಮೊಟ್ಟೆ ಕೊಡ್ತಾ ಇದೆ. ಆದ್ರೆ ಈ ಮೊಟ್ಟೆ ಹಂಚಿಕೆಯಲ್ಲೂ ದಂಧೆ ನಡೀತಾ ಇದೆ. ಈಕೆ ಕಮಲಾಕ್ಷಿ, ಮಾಜಿ ಸಚಿವ ಶಿವನಗೌಡ ನಾಯಕ್ ಸಹೋದರಿ. Raichur ಜಿಲ್ಲೆ ಮಸರಕಲ್ ವಲಯದ ಅಂಗನವಾಡಿಗಳ ಮೇಲ್ವಿಚಾರಕಿ. ಇತ್ತೀಚೆಗೆ ದೇವದುರ್ಗ ಅಂಗನವಾಡಿ ಕಾರ್ಯಕರ್ತೆಯರ ಜೊತೆ ಮೀಟಿಂಗ್ ಇತ್ತು. ಈ ವೇಳೆ ಮಕ್ಕಳಿಗೆ ಮೊಟ್ಟೆ ನೀಡಲು ಕೊಟ್ಟಿರುವ ಹಣದಲ್ಲಿ 50% Commission ಕೇಳಿದ್ದಾಳೆ. ಏನ್ರಿ ಮೇಡಂ Commission ಕೊಡಬೇಕಾ ಅಂತ ಪ್ರಶ್ನಿಸಿದವರ ಮೇಲೆ ಕಮಲಾಕ್ಷಿ ನಿಗಿ ನಿಗಿ ಕೆಂಡವಾಗಿದ್ದಾಳೆ. ದರ್ಪ ತೋರಿರುವ ವಿಡಿಯೋ ಈಗ ವೈರಲ್ ಆಗಿದೆ.
ನನಗ ಕಬ ಕಬ ಮಾಡ್ಬೇಡ, ಬಾಯಿ ಮುಚ್ಕೊ. ಏನವ ನೀವೇನ್ ಮಾತಾಡ್ಕೊಂಡ್ ಬಂದೀರಿ?
ನಾವ್ ಮಾತಾಡ್ಕೊಂತ ಅಲ್ರಿ ಮೇಡಮ್, ಹೇಳಕತ್ತೀವಿ
ಜಗಳ ಮಾಡ್ಬಿಟ್ಟಿರ ಏನ್ ದಬ್ಬಾಳಿಕೆ ತೋರ್ಸಕತ್ತೀರಿ? ರೊಕ್ಕ ನಿಮ್ ಕಡೆ ಒಯ್ರಿ. ನಾನು ಏನ್ ಮಾಡೋಕ್ ಮಾಡ್ತೀನಿ ತಗೊಂಡು ವಾಪಸ್ ಕಬ ಮಾಡ್ತೀನಿ ನೀನು.
ಮೇಡಮ್. ಅಲ್ರಿ ಮೇಡಮ್, ನಾವ್ ಓದ್ ನಾವ್ ಜಗಳ ಮಾಡಾಕ್ತಿಲ್ರಿ ಮೇಡಮ್.
ನೀನು ಜಗಳ ಮಾಡ್ತೀಯಾ? ನೀ ಬಾಯಿ ಮುಚ್ತಿಲ್ಲ ಮೊದ್ಲು.
ದೇವದುರ್ಗ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಮಾಧವಾನಂದ ಅನ್ನೋರ ಜೊತೆ ಸೇರಿ ಕಮಲಾಕ್ಷಿ Commission ದಂಧೆಗಿಳಿದಿದ್ದಾಳಂತೆ. ನಿಯಮದಂತೆ ಬಾಲ ವಿಕಾಸ ಸಮಿತಿ ಮೂಲಕ ಮೊಟ್ಟೆ ಖರೀದಿಸಬೇಕು. ಆದರೆ ಸಿಡಿಪಿಒ ಮಾಧವನಂದ ನೇರವಾಗಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹಣ ಜಮೆ ಮಾಡಿದ್ದಾರೆ. ಬಳಿಕ ಮೇಲ್ವಿಚಾರಕಿ ಕಮಲಾಕ್ಷಿ ಮೂಲಕ ಅಂಗನವಾಡಿ ಕಾರ್ಯಕರ್ತೆಯರಿಂದ ಮೊಟ್ಟೆ ಹಣದಲ್ಲಿ 50% ಹಣ Commission ಪಡೀತಿದ್ದಾರಂತೆ. ಇನ್ನು Commission ಕೇಳ್ತಿರುವ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರು ಹೇಳ್ತಿದ್ದಾರೆ.
ಇದ್ರ ಬಗ್ಗೆ ನಮಗೆ ಇವಾಗ ಬೆಳಗ್ಗೆ ಬಂದಿರೋದ್ರಿಂದ ಇದ್ರ ಬಗ್ಗೆ ನಾವು ಈಗ ಆಲ್ರೆಡಿ ಅವ್ರಿಗೆ ನೋಟಿಸನ್ನು ಜಾರಿ ಮಾಡ್ತಾ ಇದ್ದೀವಿ ಮತ್ತು ಉನ್ನತ ಮಟ್ಟದ ತನಿಖೆಗಾಗಿ ಶಿಫಾರಸು ಮಾಡ್ತಾ ಇದ್ದೀವಿ ಜಿಲ್ಲಾ ಪಂಚಾಯತಿಯಿಂದ ಮತ್ತು ಜಿಲ್ಲಾಡಳಿತದಿಂದ.
ಬಡ ಮಕ್ಕಳಿಗೆ ಸೇರ್ಬೇಕಾಗಿರುವ ಮೊಟ್ಟೆ ದುಡ್ಡಲ್ಲೂ Commission ಪಡಿತಾ ಇದ್ದಾರೆ. ಭ್ರಷ್ಟರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಈ ದಂಧೆಯನ್ನ ಬೇರು ಸಮೇತ ಕಿತ್ತೆಸಬೇಕಾಗಿದೆ. ಭೀಮೇಶ್ ಪೂಜಾರ್, TV9, Raichur.